ಇವಾಗ ಒಬ್ಬರು ಸಿಎಂ ಇದ್ದಾಗ ಅವರ ಬಗ್ಗೆ ಮಾತನಾಡುವ ಪ್ರಶ್ನೆಯೇ ಬರಲ್ಲ ಎಂದು ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಹೇಳುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಬಾಗಲಕೋಟೆಯ ನಗರಕ್ಕೆ ಭೇಟಿ ನೀಡಿದ ಆರೋಗ್ಯ ಸಚಿವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ ಸಿಎಂ ಬದಲಾವಣೆ ಹಾಗೂ ಚಂದ್ರಶೇಖರ್ ಸ್ವಾಮೀಜಿ ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಅದು ಅವರ ಅಭಿಪ್ರಾಯ, ಅವರ ಬಗ್ಗೆ ನಾವೇನು ಹೇಳಲ್ಲ. ರಾಜ್ಯದಲ್ಲಿ ಸ್ವಾಮೀಜಿಗಳು ಅನೇಕ ಹೇಳಿಕೆ ಕೊಟ್ಟಿದ್ದಾರೆ. ಈಗಿರುವ ಸಿಎಂ ಬದಲಾವಣೆ ಮಾಡುವ ಪ್ರಶ್ನೆ ಬರಲ್ಲ. ದಕ್ಷ ಹಾಗೂ ಅನುಭವಿ ಆಡಳಿತಗಾರರ ಇದ್ದಾರೆ, ಇನ್ನೇನು ಬೇಕು? ಸಿಎಂ ಬಗ್ಗೆ ಅವೆಲ್ಲ ಪಕ್ಷದ ಆಂತರಿಕ ವಿಚಾರ, ಪಕ್ಷದ ಚೌಕಟ್ಟಿನಲ್ಲಿ ಆಗಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ನಾಯಕರ ವಿರುದ್ಧ ಸಚಿವರು ಹರಿಹಾಯ್ದರು. ಇದೇ ಸಂದರ್ಭದಲ್ಲಿ ಬಾಗಲಕೋಟೆಯ ವಿಚಾರವಾಗಿ ಮಾತನಾಡಿ, ಬಾಗಲಕೋಟೆಯ ಜಿಲ್ಲೆಯಲ್ಲಿ ಭ್ರೂಣ ಹತ್ಯೆ ನಡೆದಿರುವುದು ಜಾಗೃತಿ ಮೂಡಿಸಲಾಗುತ್ತಿದೆ. ಭ್ರೂಣ ಹತ್ಯೆಯನ್ನು ಬೆಳಕಿಗೆ ತಂದವರು ನಮ್ಮ ಇಲಾಖೆದವರು. ಆದರೂ ಸಹ ಆರೋಗ್ಯ ಇಲಾಖೆ ಅಧಿಕಾರಿಗಳು ತೀವ್ರ ನಿಗಾ ವಹಿಸುವಂತೆ ಸೂಚನೆ ನೀಡಲಾಗಿದೆ ಎಂದರು. ಬಾಗಲಕೋಟೆ ಜಿಲ್ಲೆಯಲ್ಲಿ ಹುನಗುಂದ ಹಾಗೂ ಜಮಖಂಡಿ ಆಸ್ಪತ್ರೆ ಉನ್ನತೀಕರಣ ಮಾಡಲಾಗುವುದು. ಬಾಗಲಕೋಟೆಯ ಜಿಲ್ಲಾ ಆಸ್ಪತ್ರೆಗೆ ಎಂಆರ್ಐ ಸ್ಕ್ಯಾನಿಂಗ್ ಯಂತ್ರವನ್ನು ನೀಡಿ ಬಡ ಜನತೆಗೆ ಅನುಕೂಲ ಕಲ್ಪಿಸಿಕೊಡಲಾಗುವುದೆಂದು ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದರು.
ಅವರ ಅಭಿಪ್ರಾಯ ಅದು, ನಾವೇನು ಅದ್ರ ಬಗ್ಗೆ.
ಅಲ್ಲ, ಈಗ ಸ್ವಾಮೀಜಿಗಳು ಹೇಳಿದ್ದಾರೆ, ನಾನು ಮಠ ಬಿಟ್ಕೊಡತ್ತೆ ಇದ್ದೀನಿ, ರಾಜೀನಾಮೆ ಬಾ ಅಂತ ಹಾಕಿ ಬಟ್ ಕಾವಿ ಹಾಕೊಂಡು ಅಂತ
ಸ್ವಾಮೀಜಿಗಳು ಸ್ವಾಮೀಜಿಗಳು ಅನೇಕ ಹೇಳಿಕೆಗಳು ಕೊಟ್ಟಿದ್ದಾರೆ ಈ ರಾಜ್ಯದಲ್ಲಿ. ಅನೇಕ ಸ್ವಾಮೀಜಿಗಳು ಅನೇಕ ಹೇಳಿಕೆಗಳು ಕೊಟ್ಟಿದ್ದಾರೆ, ಆಯ್ತಾ? ಅದು ಅವರ ಅಭಿಪ್ರಾಯ ಅಷ್ಟೇ.
ಸ್ವಾಮಿಗಳ ಸ್ವಾಮಿಗಳ ಸಂಖ್ಯೆನೂ ಅಷ್ಟೇ.
ಹಾಂ ಹಾಂ ಹೌದು, ಅವ್ರು ಹೇಳಿ ಹೇಳ್ಕೊಂಡು ಅವ್ರು ಹೇಳ್ಕೊಬೋದು. ಆದರೆ ಇಲ್ಲಿ ಆ ವಿಷಯಕ್ಕೆ ಒಬ್ಬರು ಸಿ ಎಮ್ ಇದ್ದಾಗ ನಾವು ಇದು ನಮ್ಮ ಪಕ್ಷದ ವಿಚಾರ, ಇದು ನಮ್ಮ ಪಕ್ಷದ ತೀರ್ಮಾನ, ನಮ್ಮ ಪಕ್ಷ ಏನು ಮಾಡಬೇಕು ಅದು ಮಾಡ್ತದೆ. ಇವಾಗ ಒಂದು ಸಿ ಎಮ್ ಇದ್ದಾಗ ಇನ್ನೊಂದು ಸಿ ಎಮ್ ಬಗ್ಗೆ ಆಗುವಂಥದ್ರ ಬಗ್ಗೆ ಅದು ಮಾತಾಡೋದು ಸರಿಯೇ ಅಲ್ಲ ನನ್ನ ಪ್ರಕಾರ. ಅದರಲ್ಲೂ ಕೂಡ ಒಬ್ಬ ದಕ್ಷ ಸಿ ಎಮ್ ಅವರು, ಒಳ್ಳೆಯ ಆಡಳಿತಗಾರರು, ಒಳ್ಳೆಯ ಅನುಭವಿ ಮತ್ತು ಜನಪ್ರಿಯ, ಇನ್ನೇನು ಬೇಕು
ಆಗಿತ್ತು ಸರ್. ಡಿ ಸಿ ಎಂ
ಬಿಡಿ. ಡಿ ಸಿ ಎಮ್ ಕೂಡ ಅವೆಲ್ಲ ಬಹಿರಂಗ ಚರ್ಚೆಗೆ ಅವಶ್ಯಕತೆ ಇಲ್ಲ.
ಈಗ ಸಿಎಂ ಬೇಡ ಅಂತಂದಾಗ ಡಿ ಸಿ
ಅಶೋಕ್ ಅವ್ರಿಗೆ ಅವ್ರಿಗೆ ಹೇಳಿಕೆ ಕೊಡಬೇಕು, ವಿರೋಧ ಪಕ್ಷ ನಾಯಕರು ಅವರು ನೀವು ಮೈಕ್ ಕೊಟ್ಟಾಗ ಏನೋ ಹೇಳಬೇಕು ಹೇಳ್ತಾರೆ.
ಅದನ್ನ ಹೇಳಬೇಕು, ಅದನ್ನ ಹೇಳಬೇಕು.
ಹಾಂ ಈಗ ಅವ್ರು ಕೇಂದ್ರ ಸರ್ಕಾರ ಉಳಿಸ್ಕೊಳ್ಳಿ ಸ್ವಲ್ಪ ದಿವಸ. ಈಗಾಗಲೇ ಜನ ಈಗ ಅವ್ರಿಗೆ ಬಿ ಜೆ ಪಿನ ಬಹುಮತ ಇಲ್ಲದೇ ಇರೋ ಥರ ಒಂದು ಮಾಡಿದ್ದಾರೆ, ಆಯಿತಾ? ಜನ ಸಂದೇಶ ಕೊಟ್ಟಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಂಡವರು ಸ್ವಲ್ಪ ಜವಾಬ್ದಾರಿತವಾಗಿ ನಡ್ಕೊಂಡು ಒಳ್ಳೆಯ ಆ ಕೇಂದ್ರದಲ್ಲಿ ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಒಂದು ಸ ಒಂದು ಸಾಮೂಹಿಕವಾದಂಥ ರೀತಿಯಾಗಿ ನಡ್ಸ್ಕೊಂಡು ಹೋದರೆ ಒಳ್ಳೆ ದೇಶಕ್ಕೆ ಒಳ್ಳೆಯದು, ಆಯಿತಾ?
ನಾಲ್ಕು ಕಡೆದಲ್ಲಿ ಎರಡು ಕಾಲ.
ಇಲ್ಲದೆ ಹೋದರೆ ಅವ್ರಿಗೆ ಮುಂದೆ ಇನ್ನೂ ಅವರ ಕಹಿ ಅವರೇ ಅನುಭವಿಸ್ಬೇಕಾಗ್ತದೆ.
ಸರ್ ನೀ
ವಿನಾಕಾರಣ ಅದು.
ಅಲ್ಲ, ನಿಮ್ ಪಕ್ಷದವರು ಅದನ್ನು ಹುಟ್ಟಾಕಿದ್ರು.
ವಿನಾಕಾರಣನೇ ಅದು, ಯಾರು ಹುಟ್ಟಾಕಿದ್ರೋ ಗೊತ್ತಿಲ್ಲ. ಅದಕ್ಕೆ
ಅಲ್ಲ ಸರ್, ಈ ಜಾತಿಗೊಂದು ಡಿ ಸಿ ಎಂ.
ನೋಡಿ, ಅದು ಯಾರ್ಯಾರೋ ಕೆಲವು ಅಭಿಪ್ರಾಯಗಳು ವ್ಯಕ್ತಪಡಿಸ್ತಾರೆ. ನಾನೀಗಾಗಲೇ ಸ್ಪಷ್ಟವಾಗಿ ಹೇಳಿದ್ದೀನಿ, ಇಂಥ ವಿಷಯಗಳು ಒಂದು ಸಿ ಎಮ್ ಅವ್ರು ಇದ್ದಾಗ ಇನ್ನೊಂದು ಸಿ ಎಮ್ ಆಗ್ ಆಗುವ ಬಗ್ಗೆ ಮಾತಾಡ್ತಕ್ಕಂಥದ್ದು ಸರಿನೂ ಅಲ್ಲ, ಅದು ಆಗ್ಲೂಬಾರ್ದು. ಅದರಲ್ಲೂ ಕೂಡ ಇಡೀ ರಾ ಇಡೀ ದೇಶದಲ್ಲೇ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ನಮ್ಮ ಸಿದ್ದರಾಮಯ್ಯ ಅವರು. ಸೊ ಅವರು ಈ ಮುಖ್ಯಮಂತ್ರಿ ಆಗಿದ್ದಾಗ ಇನ್ನೊಬ್ಬರು ಸಿ ಎಂ ಬಗ್ಗೆ ಚರ್ಚೆ ಮಾಡೋದು ಅಪ್ರಸ್ತುತ, ಅನಾವಶ್ಯಕ, ಅನಗತ್ಯ, ಆಯಿತಾ? ಒಂದು. ಇನ್ನೊಂದು ಡಿ ಸಿ ಎಂ ಬಗ್ಗೆ ನೀವು ಕೇಳ್ತಾ ಇದ್ದೀರ, ಕೆಲವರು ಏನೇನೋ ಅಭಿಪ್ರಾಯಗಳು ಹೇಳಿದ್ದಾರೆ. ಆದರೆ ಇದೆಲ್ಲ ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗುವಂಥ ವಿಷಯ ಅಲ್ಲ. ಏನೇ ಅಭಿಪ್ರಾಯ ಇದ್ದರೆ ಹೈಕಮಾಂಡ್ ಇದ್ದಾರೆ, ಅಲ್ಲಿ ಹೋಗಿ ಹೇಳ್ಬೋದು, ಕೇಳ್ಬೋದು, ಮಾತಾಡ್ಬೋದು. ಮ ಏನೇ ಇದ್ರೂ ಮಂತ್ರಿಮಂಡಲ ರಚನೆ ಮಾಡೋದು ಯಾರು? C M. Portfolio ಕೊಡೋರು ಯಾರು? C M. C M ಹೇಗೆ ಮಾಡ್ತಾರೆ? ನಮ್ಮ ಪಕ್ಷದ ಅವರು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಏನು ಮಾಡಬೇಕು ತೀರ್ಮಾನ ಮಾಡ್ತಾರೆ. ಸೊ ಇವೆಲ್ಲ ಆಂತರಿಕ ವಿಚಾರ, ಇದನ್ನು ಬಹಿರಂಗವಾಗಿ ಚರ್ಚೆ ಆಗೋದ್ರಲ್ಲಿ ಇದು ಅನಗತ್ಯ ಮತ್ತು ನೀವು ಹೇಳ್ದಂಗೆ ವಿನಾಕಾರಣ ಆಗ್ತಾಯಿದೆ, ಆಗಬಾರ್ದು. ಇದರಲ್ಲಿ ಈ ಚರ್ಚೆಯಿಂದ ಯಾರಿಗೂ ಒಳ್ಳೇದಿಲ್ಲ, ನಮಗೂ ಒಳ್ಳೇದಿಲ್ಲ, ಜ ಜನರಿಗೂ ಒಳ್ಳೇದಿಲ್ಲ, ರಾಜ್ಯಕ್ಕೂ ಒಳ್ಳೇದಿಲ್ಲ. ಇದು ನಿಜವಾಗ್ಲೂ ಕೂಡ ದುರಾದೃಷ್ಟಕರ ಮತ್ತು ಅತ್ಯಂತ ಒಂದು ನಾವು ನೋವಿನ ಸಂಗತಿ. ಯಾಕಂದರೆ ಜನರ ಮಕ್ಕಳ ಭವಿಷ್ಯದ ಪ್ರಶ್ನೆ ಇದು ಹೊರಗೆ ಬಂದಿದೆ. ಈ ಜನರಿಗೀಗ ವಿಶ್ವಾಸ ಕಳ್ಕೊಂಡಿದ್ದಾರೆ. ಪಾಪ ಜನ ಓದಿ ಇದು ಕಷ್ಟಪಟ್ಟು ನೀಟಿಗೆ ಬರಬೇಕು, ಕ್ವಾಲಿಫೈ ಆಗಬೇಕು ಅಂತ ಅವ್ರ ಭವಿಷ್ಯ ಏನಾಗ್ತದೆ ಈ ಥರ ಎಲ್ಲ ಅನಾಹುತಗಳಾದರೆ? ಅದರಿಂದ ಖಂಡಿತವಾಗಿಯೂ ಇದರ ಬಗ್ಗೆ, ನೀಟ್ ಬಗ್ಗೆ ಇನ್ನೂ ವ್ಯಾಪಕ ಚರ್ಚೆ ಆಗಬೇಕು. ಯಾಕಂದರೆ ಇದರಿಂದ ನಮ್ಮ ಕರ್ನಾಟಕ ರಾಜ್ಯದ ಮಕ್ಕಳಿಗೆ ಅನುಕೂಲ ಆಗ್ತಾಯಿದೆ ಇಲ್ವಾ? ಈ ನೀಟ್ನಿಂದ ಏನು ಪ್ರಯೋಜನ ಇದೆ? ಮತ್ತು ಈ ಥರದ ಎಲ್ಲ ಗುಜರಾತ್ನಲ್ಲಿ, ಬಿಹಾರ್ನಲ್ಲಿ, ಉತ್ತರ ಪ್ರದೇಶದಲ್ಲಿ ಎಲ್ಲ ರಿಗ್ ಮಾಡಿಕೊಂಡು ಅವ್ರಿಗೇನೆ ಎಲ್ಲ ಅಡ್ಮಿಷನ್ಸ್ ಆದರೆ ನಮ್ಮ ಮಕ್ಕಳು ಎಲ್ಲಿಗೆ ಹೋಗಬೇಕು? ನಮ್ಮ ಮಕ್ಕಳ ಭವಿಷ್ಯ ಏನು ನಮ್ಮಲ್ಲಿ ಈಗ? ಅದಕ್ಕೋಸ್ಕರ ಇದ್ರ ಬಗ್ಗೆ ಖಂಡಿತವಾಗಿಯೂ ನಾನು ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ, ನಾವು ಇದರ ಈ ನೀಟ್ ಬಗ್ಗೆ ಇನ್ನು ಸ್ವಲ್ಪ ಅಧ್ಯಯನ ಮಾಡಬೇಕು. ಇದು ಬೇಕಾ ಬೇಡವಾ? ನಮ್ಮ ರಾಜ್ಯದ ಮಕ್ಕಳ ಹಿತದ ಹಿತ ಕಾಪಾಡುವಂಥ ವ್ಯವಸ್ಥೆ ವ್ಯವಸ್ಥೆ ಇದು ಇದು ಹೌದಾ ಇಲ್ವಾ ಅಂತ ಖಂಡಿತವಾಗಿಯೂ ಇದ್ರ ಬಗ್ಗೆ ನಾವು ಒಂದು ಭಾಳ ಒಂದು ಅಧ್ಯಯನವನ್ನು ಒಂದು ಚರ್ಚೆ ಮಾಡಬೇಕಾಗ್ತದೆ, ನಾವು ಮಾಡಬೇಕಾಗ್ತದೆ.